Hello friends, welcome back to Akshata Bagalkote YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಪ್ಪ ಇವತ್ತಿನ ವೀಡಿಯೋ ಅಂತಂದರೆ, ನಮ್ಮ ಆದ್ಯದು ಡ್ರೆಸ್ ಕಲೆಕ್ಷನ್ ವೀಡಿಯೋ. ಅವಳಿಗೆ ಇವಾಗ ಒನ್ ಇಯರ್ ಒನ್ ಇಯರ್ ಒಳಗಡೆ ನಾವು ಎಷ್ಟು ಯಾವ ಥರ ಡ್ರೆಸ್ಸಸ್ ಅವಳಿಗಂತ ತೆಗ್ದಿದ್ದೀವಿ, ಮತ್ತು ಅವಳ ಹತ್ರ ಎಷ್ಟು ಜೊತೆ ಬಟ್ಟೆ ಇದೆ, ಯಾವ ಕ್ವಾಲಿಟೀಸ್ ಬಟ್ಟೆ ಇದೆ ಅಂತ ಹೇಳಿ ಎಲ್ಲ ಪೂರ್ತಿನೂ ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ, ಇವಾಗ ತಡ ಮಾಡ್ದಿರಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ನಮ್ಮ ಆದ್ಯ ಹುಟ್ಟಿದ ತಕ್ಷಣ ನಾವು ಯಾವ ಬಟ್ಟೆನೂ ಅವಳಿಗೆ ಅವಳಿಗಂತ ಹುಟ್ಟೋಕ್ಕೂ ಮುಂಚೆನೇ ನಾವು ಯಾವ ಥರ ಬಟ್ಟೆನೂ ತೆಗ್ದಿರಲಿಲ್ಲ. ಯಾಕಂತಂದ್ರೆ ಹಳ್ಳಿ ಸೈಡ್ ಎಲ್ಲರೂ ಹೇಳ್ತಾರೆ, ಕೂಸು ಹುಟ್ಟೋಕ್ಕೂ ಮುಂಚೆನೇ ಕುಲಾಯಿ ಹೊಲಿಸ್ಬಾರ್ದು ಅಂತ ಹೇಳಿ. ಮಗು ಹುಟ್ಟೋಕ್ಕೂ ಮುಂಚೆನೇ ನಾವು ಯಾವ ಥರ ಬಟ್ಟೆನೂ ಮಗುಗಂತ ಹೇಳಿ ತೆಗಿಬಾರ್ದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಾನು ಯಾವುದೇ ಥರ ಅವಳಿಗೆ ಬಟ್ಟೆನೂ ತೆಗ್ದಿರಲಿಲ್ಲ. ಇನ್ನೊಂದೇನಂತಂದರೆ, ಮಗು ಹುಟ್ಟಿದ ತಕ್ಷಣ ಹೊಸ ಬಟ್ಟೆ ಹಾಕಬಾರ್ದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಾವು ಹುಟ್ಟಿದ ತಕ್ಷಣ ಅವಳಿಗೆ ಯಾವ ಬಟ್ಟೆನೂ ತೆಗ್ದಿರಲಿಲ್ಲ. ಆಮೇಲೆ ಹುಟ್ಟಿ ಒಂದು ಎರಡು ಮೂರು ದಿನ ಆದಮೇಲೆ ಎಲ್ಲರೂ ಏನಾಗಲ್ಲ ಬಟ್ಟೆ ಹಾಕಿ, ಹಾಸ್ಪಿಟ್ಲಲ್ಲಿ ಏನಾಗಲ್ಲ ಬಟ್ಟೆ ಹಾಕಿ ಅಂತ ಹೇಳಿ ಹೇಳ್ತಾಯಿದ್ರು. ಹಾಗಾಗಿ ಆಮೇಲೆ ಅಲ್ಲೇ ಹಾಸ್ಪಿಟ್ಲ್ ಹತ್ರನೇ ಹೋಗಿ ಒಂದೆರಡು ಜೊತೆ ಬಟ್ಟೆ ಅಷ್ಟು ಇಸ್ಕೊಂಡು ಬಂದ್ವಿ. ಅದಾದಮೇಲೆ ನಮ್ಮ ತಂಗಿ ಮಗು ಇತ್ತು, ಆ ಮಗು ಬಟ್ಟೆನೇ ನಾವು ಒಳಗೆ ಹಾಕಿದ್ದು ಫಸ್ಟ್ ಸ್ಟಾರ್ಟಿಂಗು. ಹೊಸ ಬಟ್ಟೆ ಹಾಕಬಾರ್ದು ಅಂತ ಹೇಳಿ ಹಳೆ ಬಟ್ಟೆನೇ ಹಾಕಿದ್ದು ಫಸ್ಟು. ಓಕೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಆದ್ಯದು ಯಾವ ಥರ ಡ್ರೆಸ್ಸಸ್ ಇದೆ ಅಂತ ಹೇಳಿ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಆದ್ಯ ಇವಾಗ ಎಷ್ಟು ದೊಡ್ಡವಳಾಗಿದ್ದಾಳೆ ಅಂದರೆ, ಈ ಫಸ್ಟು ಈ ಬಟ್ಟೆ ಅವಳಿಗೆ ಇದು ಎಷ್ಟು ಕ್ಯೂಟಾಗಿದೆ ಅಂದರೆ, ಇದು ನಮ್ಮ ತಂಗಿಯವರತ್ತೆ ಕೊಡಿಸಿರೋದು. ಇದು ನನಗೆ ಸುಮ್ಮನೆ ಇಕ್ಕೋಕ್ಕೂ ಮನಸ್ಸಿಲ್ಲ, ಮತ್ತು ಒಳ್ಳೆ ಬೇರೆಯವ್ರಿಗೆ ಕೊಡೋಕ್ಕೂ ಇಷ್ಟ ಇಲ್ಲ. ಯಾಕಂದರೆ ಅಷ್ಟು ಚ ಕ್ಯೂಟಾಗಿದೆ, ನನಗೆ ತುಂಬ ಇಷ್ಟ ಆಗಿದೆ ಇದು. ಅವಳಿಗೆ ಹಾಕೋಕ್ಕಾಗಲ್ಲ ಇವಾಗ, ಇದು ಚಿಕ್ಕದಾಗಿದೆ. ಇದು ನನಗೆ ತುಂಬ ಇಷ್ಟ. ಇದನ್ನು ನಮ್ಮ ತಮ್ಮ ತಂದಿರೋದು ಈ ಬಟ್ಟೆ. ಈ ಕ್ವಾಲಿಟಿ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದು ನಮ್ಮ ಆದ್ಯಾಗ ಅದರಲ್ಲೂ ಒಂಥರ ಈ ಗ್ರ್ಯಾಂಡ್ ಬಟ್ಟೆ ಎಲ್ಲ ಹಾಕಿದ್ರೆ ಅವಳಿಗೆ ಇರಿಟೇಷನ್ ಆಗುತ್ತೆ. ಈ ಥರ ಸ್ಮೂತಾಗಿರೋ ಬಟ್ಟೆ ಅಂದರೆ ಅವಳು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಈ ಥರ ಸ್ಮೂತಾಗಿರೋ ಚೆನ್ನಾಗಿ ಕ್ವಾಲಿಟಿ ಇರೋದನ್ನು ಅವಳು ಬೆಳಗ್ಗೆಯಿಂದ ಸಾಯಂಕಾಲ ಬೇಕಂದ್ರೆ ಈ ಬಟ್ಟೆ ಹಾಕ್ಕೊಂತಾಳೆ. ಇದು ನಮ್ಮ ತಮ್ಮ ತಂದಿರೋದು. ಇದೂ ಅಷ್ಟೇ, ಅದರ ಪ್ಯಾಂಟ್ ಇದು. ಈ ಕ್ವಾಲಿಟಿ ನನಗೂ ತುಂಬ ಇಷ್ಟ. ಇವಾಗೂ ಆಗುತ್ತೆ ಇದು, ಇದು ಈ ಥರ ಇದಾಗುತ್ತೆ ಸ್ವಲ್ಪ, ಹಾಗಾಗಿ ಇದು ಇವಾಗ್ಲೂ ಆಗುತ್ತೆ ಅವಳಿಗೆ ಬಟ್ಟೆ. ಇದು ಇವಳು ಅವಳು ಹುಟ್ಟಿದಾಗ ತಂದಿರೋದು, ಅವಾಗೂ ಹಾಕಿದ್ದೀನಿ ಮತ್ತು ಇವಾಗೂ ಒನ್ ಇಯರ್ ಆದ್ರೂ ಬರುತ್ತೆ ಇದು. ಇನ್ನೊಂದು, ನಾವು ಅವಳಿಗೆ ಇದನ್ನು meshho ತರಿಸಿದ್ರು ನಮ್ಮತ್ತೆ, ಒಂದಿನಾನೂ ಹಾಕಿಲ್ಲ ಇದನ್ನು. ಅವಳಿಗೆ ಇದು ಒಂಥರ ಏನೋ ಇರಿಟೇಷನ್ ಆಗೋ ಥರ, ಇದು ಕತ್ತು ಅದ್ರೊಳಗೆ ಹೋಗ್ತಾ ಇರಲಿಲ್ಲ ಇವಳದು. ಸ್ವಲ್ಪ ದೊಡ್ಡವಳಾದ್ಮೇಲೆ ಬರುತ್ತೆ ಅಂತ ಹೇಳಿ ಹಾಗೆ ಇಕ್ಕಿದ್ದೀನಿ. ಇದೊಂದು ಬಟ್ಟೆ ನನಗೆ ಇದು ನನಗೆ ಇದು ಕಲರ್ ತುಂಬ ಇಷ್ಟ. ಇದು meshhoಲಿ ತರಿಸ್ಕೊಂಡಿರೋದು ಅವಳಿಗೆ ಅಂತ.
ಇದಂತೂ ಇದು ಕಲರ್ ನನಗೆ ತುಂಬ ಇಷ್ಟ. ಇಷ್ಟು ಇದು ಫಸ್ಟೇ ತಗೊಂಡಾಗ ಏನಾಗಿತ್ತಂದರೆ ತುಂಬ ದೊಡ್ಡದಿದೆ ಅಂತ ಹೇಳಿ ಹಾಕ್ದಿನ ಹಾಗೆ ಇಟ್ಟಿದ್ದೆ. ಇವಾಗ ನೋಡಿದ್ರೆ ಇದು ಬರ್ತಾನೆ ಇಲ್ಲ, ಅಷ್ಟು ಇದಾಗಿದೆ. ಇವಳು ಕತ್ತೆಲ್ಲ ಇದರಲ್ಲಿ ಹೋಗ್ತಾ ಇಲ್ಲ, ಅಷ್ಟು ಇದಾಗಿದೆ. ಅಂದ್ರೂ ಸ್ವಲ್ಪ ದಿವಸದಿಂದ ಹಾಕ್ತಾಯಿದ್ದೀನಿ. ಅವಳಿಗೆ ಒಟ್ನಲ್ಲಿ ಲೇಡೀಸ್ ಡ್ರೆಸ್ ಹಾಕಿದ್ರೆ ಅವಳಿಗೆ ಇಷ್ಟ ಆಗಲ್ಲ, ಬಾಯ್ಸ್ ಡ್ರೆಸ್ ಹಾಕಿದ್ರೇ ಅವಳಿಗೆ ಕಂಫರ್ಟೇಬಲ್ ಆಗಿರುತ್ತೆ. ಇದೂ ಅಷ್ಟೇ ಚೆನ್ನಾಗಿದೆ. ಇದು ಈ ಥರ ಡಿಸೈನ್ ಇದೆಯಲ್ಲ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಅವಳು ವೈಟ್ ಇರೋದ್ರಿಂದ ಈ ಥರ ಕಲರೆಲ್ಲ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಓಕೆ, ಇದನ್ನು meshho ತರಿಸಿರೋದು ನಮ್ಮ ಅತ್ತೆನೇ. ಎಲ್ಲ ಡ್ರೆಸ್ಸು ನಮ್ಮ ಅತ್ತೆನೇ meshho ತರಿಸಿರೋದು. ಅವಳಿಗೆ ಸೊ meshhoಲಿ ಯಾವ್ದ್ಯಾವ್ದು ಇದೆಯೋ, ಅದು ಬಟ್ಟೆ ಯಾವುದಿದೆಯೋ ಅದನ್ನೆಲ್ಲ meshhoಯಿಂದನೇ ತರಿಸ್ಕೊಂಡಿರೋದು ನಮ್ಮ ಅತ್ತೆ. ಇದ್ರ ಕೆಳಗೆ ವೈಟ್ ವೈಟ್ ಪ್ಯಾಂಟ್ ಇದೆ, ಈ ಥರದ್ದು ವೈಟ್ ಪ್ಯಾಂಟ್ ಇದೆ. ಇದು ಇದನ್ನು ಹಾಕಿದ್ದೀನಿ ನಾನು ಅವಳಿಗೆ, ಇವಾಗೂ ಬರುತ್ತೆ ಇದು. ಓಕೆ, ಇದಿಷ್ಟು ಇವಾಗ ತೋರಿಸಿರೋದು ಸಿಂಪಲ್ಲು, ಇವಾಗ ತೋರಿಸೋದು ಗ್ರ್ಯಾಂಡ್ ಆಗಿರೋದು. ನಾನಿದು ನಂಗೆ ಇದಿಷ್ಟು ಇಷ್ಟ ಅಂದರೆ ಈ ಬಟ್ಟೆ ನನಗಂತೂ ಇದೆ. ನನ್ನಷ್ಟು ನನ್ನ ಏನಾದರೂ ಇದು ಬರ್ತಾ ಇದ್ದಿದ್ರೆ ನಾನು ಹಾಕ್ಕೊಂಡ್ಬಿಡ್ತಾಯಿದ್ದೆ, ಅಷ್ಟೊಂದು ಇಷ್ಟ ನನಗೆ ಈ ಬಟ್ಟೆ. ಆದರೆ ಈ ಕಲರ್ ನನಗೆ ಈ ಕಲರ್ ತುಂಬ ಇಷ್ಟ, ಈ ಡಿಸೈನು ನನಗೆ ತುಂಬ ಇಷ್ಟ. ಇವಾಗ ಅವಳಿಗೆ ಇವಾಗಲೂ ಆಗುತ್ತೆ, ಬಟ್ ಅವಳು ಗ್ರ್ಯಾಂಡ್ ಡ್ರೆಸ್ ಹಾಕ್ಕೊಳ್ಳಲ್ಲ, ಹಾಗಾಗಿ ನಾನು ಅವಳಿಗೆ ಹಾಕಿಲ್ಲ. ಅವಳು ಸ್ವಲ್ಪ ಫುಲ್ಲು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವಾಗೂ ಓಡಾಡ್ತಾಳೆ, ಅಂದರೂ ಇದು ಹಾಕ್ತೀನಿ ಅವಳಿಗೆ ಈ ಥರ. ಇದು ಎಷ್ಟು ಚೆನ್ನಾಗಿದೆ, ಇದು ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಫೇವ್ರೇಟ್ ಇದು ಡ್ರೆಸ್. ಬರ್ಡೇ ಇನ್ನೊಂದು ಮಂತ್, ಇನ್ನೂ ಈ ಒಂದು ಮಂತ್ ಇರೋವಾಗ ತೊಗೊಂಡು ಬಂದಿದ್ದಿದ್ದು. ಬರ್ಡೇಗಂತ ಹಾಕೋಣ ಅಂತ ಅಂದ್ಕೊಂಡೆ, ಅದಾದಮೇಲೆ ಅದಕ್ಕಿಂತ ಮುಂಚೆನೇ ಒಂದು ಸತಿ ಹಾಕಿ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟೆ, ಹಾಗಾಗಿ ನನ್ನ ಬರ್ಡೇಗೆ ಹಾಕಲಿಲ್ಲ. ಇದು ನಂಗೆ ಚೆನ್ನಾಗಿದೆ ಇದು. ಮತ್ತು ಒಳಗಡೆನೂ ಅಷ್ಟು ಇದು ಇಲ್ಲಿ ಸ್ಮೂತಾಗಿದೆ ಇಲ್ಲಿ ಸ್ವಲ್ಪ, ಹಾಗಾಗಿ ಇದು ನನಗೆ ಫೇವ್ರೇಟ್, ಚೆನ್ನಾಗಿದೆ. ಇದನ್ನು ನಮ್ಮ ಚಿಕ್ಕತ್ತೆ ತಗೊಬಂದಿರೋದು. ಇದು meshhoಲಿ ಅವ್ರು ತರಿಸಿರೋದು ನಮ್ಮ ಆತ್ಯಾಗಂತ ಹೇಳಿ. ಇದ್ರ ಮೇಲ್ಗಡೆ ಒಂದು ಟೋಪಿನೂ ಇದೆ, ಇದನ್ನು ಚೆನ್ನಾಗಿದೆ. ಇದು ಸ್ಮೂತ್ ಆಗಿದೆ, ಏನು ಹಾಕ್ಕೊಂಡ್ರೆ ಇರಿಟೇಷನ್ ಆಗೋ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದೆ. ಹಾಕ್ತೀನಿ ಅವಳಿಗೆ ಮುಂದೆ ಇವಾಗ ಯಾವಾಗಾದ್ರೂ ಏನಾದರೂ ಫಂಕ್ಷನ್ ಬಂದರೆ ಈ ಬಟ್ಟೆ ಹಾಕ್ತೀನಿ. ಈ ಬಟ್ಟೆ ಅಂತೂ ನನಗೆ ಫಸ್ಟ್ ನೋಡಿದಾಗ ಅಷ್ಟು ಇಷ್ಟ ಆಗಿರಲಿಲ್ಲ. ಅವಳು ವೈಟಿಗಿದ್ದಾಳಲ್ಲ, ಈ ಬಟ್ಟೆನೂ ವೈಟಿಗಿದ್ರೆ ಡ್ರೆಸ್ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಇದು ನಮ್ಮ ಆದ್ಯದು ಜಡೆ ತೆಗ್ಸೋವಾಗ, ಕೂದಲು ತೆಗ್ಸೋವಾಗ ಅವ್ರ ಅತ್ತೆ ತೆಗ್ದಿರೋದು, ನಮ್ಮ ಆದ್ಯ ಅವ್ರ ಅತ್ತೆ ತೆಗ್ದಿರೋದು, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ತೆಗ್ದಿರೋದು ಈ ಬಟ್ಟೆ. ಇದು ಹಾಕಿದಾಗ ಅವಳಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ನಾನು ಅಂದ್ಕೊಂಡು ಇರಲಿಲ್ಲ ಇದು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಬಟ್ಟೆ ಅವಳಿಗೆ ಅಂತ ಹೇಳಿ. ಇದೂ ಅಷ್ಟೇ, ಅಷ್ಟೇನು ಏನು ಇರಿಟೇಷನ್ ಆಗೋ ಥರ ಇಲ್ಲ, ಒಳಗಡೆ ಎಲ್ಲ ಸ್ಮೂತ್ ಆಗಿದೆ. ಮತ್ತು ಇಲ್ಲೆಲ್ಲ ಈ ಥರ ಇದೆ, ಸ್ಟ್ರಕ್ಚಬಲ್ ಆಗಿದೆ, ಚೆನ್ನಾಗಿದೆ. ಈ ಬಟ್ಟೆನೂ ನನಗೆ ಇಷ್ಟ. ಇವಾಗ ಅವಳಿಗೆ ಆಲ್ಮೋಸ್ಟ್ ಇದು ಬರ್ತಾ ಬರ್ತಾ ಚಿಕ್ಕದಾಗುತ್ತೆ ಅಂದ್ಕೊಳ್ತೀನಿ, ಹಾಗಾಗಿ ಇವಾಗೇನೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅವಳಿಗೆ. ಈ ಥರದೊಂದಿದೆ ನೋಡಿ. ಆಲ್ಮೋಸ್ಟ್ ನಾನು ಎಲ್ಲ ಬಟ್ಟೆನೂ ನಮ್ಮ ಆದ್ಯ ಬಟ್ಟೆನ ನಾನು ಅಂದರೆ ಉಲ್ಟಾ ಮಾಡಿಕ್ಕಿದ್ದೀನಿ, ಯಾಕಂದರೆ ಹಾಗೆ ಏನಾದರೂ ಗಲೀಜಾಗ್ಬಿಡ್ತೈತೆ ಅಂತ ಹೇಳಿ ಉಲ್ಟಾ ಮಾಡಿಕ್ಕಿದ್ದೀನಿ. ಇದೂ ಕ್ರಿಸ್ಮಸ್ಗೆ ಅಂತ ಹೇಳಿ ನಮ್ಮ ಅತ್ತೆ ತೆಗ್ದಿರೋದು ನಮ್ಮ ಆದ್ಯಾಗ. ಇದು ನಾನು ಫಸ್ಟು ನೋಡಿದಾಗ ಫುಲ್ಲು ದೊಡ್ಡದಾಗುತ್ತೆ ಇದು ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಅವಳಿಗೆ ಕಂಫರ್ಟೇಬಲ್ ಆಗಿ ಚೆನ್ನಾಗಿ ಅವಳಿಗೆ ಎಷ್ಟು ಇದ್ದಾಳೋ ಅಷ್ಟು ಕರೆಕ್ಟಾಗಿ ಆಗಿದೆ. ಇದ್ರ ಮೇಲೆ ಈ ಥರ ಒಂದು ಕೋಟ್ ಇದೆ, ಎಷ್ಟು ಕ್ಯೂಟ್ ಆಗಿದೆ ಅಂದರೆ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಬಟ್ ಇದನ್ನು ಹಾಕ್ಕೊಳ್ಳಿಲ್ಲ ಅವಳು, ಜಾಸ್ತಿ ಹೊತ್ತು ಹಾಕ್ಕೊಳ್ಳಿಲ್ಲ. ಇದು ಇದ್ರ ಮೇಲೆ ಹಾಕ್ಕೊಂಡ್ರೆ ಎಷ್ಟು ಕ್ಯೂಟಾಗಿದೆ ಅಂದರೆ ಇದು ಸ್ಮೂತಾಗಿದೆ ಅವಳದು. ಅಷ್ಟು ಎಲ್ಲ ಬಟ್ಟೆನೂ ಇರಿಟೇಷನ್ ಆಗೋ ಥರ ಏನಿಲ್ಲ. ಅವಳಿಗೆ ಯಾವುದು ಇಷ್ಟ ಆಗಲ್ವಲ್ಲ, ಹಾಗಾಗಿ ಎಲ್ಲ ಬಟ್ಟೆನೂ ಸ್ಮೂತಾಗಿರೋದೇನೆ ತೆಗ್ದಿರೋದು. ಇದೂ ಇಷ್ಟ, ಚೆನ್ನಾಗಿದೆ. ಇದು ಅವಳು ಹುಟ್ಟಿದಾಗ ನಮ್ಮ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅವರ ಅತ್ತೆ ತಗೊಬಂದು ಕೊಟ್ಟಿದ್ರಂತೆ ನಮ್ಮ ಆದ್ಯಾಗಂತ ಹೇಳಿ. ಈ ಬಟ್ಟೆಲಂತೂ ಅವಳು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದರೆ, ಅವಳು ಎಷ್ಟು ಕ್ಯೂಟಾಗಿದೆ ಅಂದರೆ, ಈ ಬಟ್ಟೆನೂ ಎಷ್ಟು ಕ್ಯೂಟಾಗಿದೆ, ನಮ್ಮ ಆದ್ಯನೂ ಎಷ್ಟು ಕ್ಯೂಟಾಗಿದ್ದಾಳೆ ಅಂದರೆ ಈ ಬಟ್ಟೆಲಿ ಚೆನ್ನಾಗಿದೆ. ಈ ಬಟ್ಟೆನೇ ನನಗೆ ತುಂಬ ಇಷ್ಟ. ಮತ್ತು ಅವಳಿಗೆ ಯಾವಾಗಲೂ ಸ್ವಲ್ಪ ಪಿಂಕು, ರೆಡ್ಡು, ಬ್ಲ್ಯಾಕು ಈ ಥರ ಬಟ್ಟೆಸೆಲ್ಲ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇದು ಒಂದು ನನಗೆ ಇಷ್ಟ. ಇದನ್ನು ಅಷ್ಟು ಇರಿಟೇಷನ್ ಆಗೋ ಥರ ಇಲ್ಲ, ಸ್ಮೂತಾಗಿದೆ, ಸ್ವಲ್ಪ ಚೆನ್ನಾಗಿದೆ ಈ ಬಟ್ಟೆ. ಈ ಬಟ್ಟೆ ನಾನು ಮೊನ್ನೆ ನಮ್ಮ ಮಾಮ ಅವ್ರ ಮನೆಗೆ ಹೋಗಿದ್ದೆ, ಆವಾಗ ನನಗೊಂದು ಸೀರೆನೂ ಮತ್ತು ನಮ್ಮ ಆದ್ಯಾಗ ಈ ಥರದೊಂದು ಫಸ್ಟ್ ಟೈಮ್ ಅವರು ನಮ್ಮ ಆದ್ಯಾಗ ಕೊಡಿಸಿರೋದು. ಫಸ್ಟ್ ಟೈಮ್ ನಾವು ಅವ್ರ ಮನೆಗೆ ಹೋಗಿದ್ವಿ, ಆವಾಗ ಇದನ್ನು ಕೊಡಿಸಿರೋದು. ಚೆನ್ನಾಗಿದೆ. ಏನೂ ಒಂದು ಟೈಮು ಹಾಕಿಲ್ಲ ಅವಳಿಗೆ, ಸಖತ್ತಾಗಿದೆ ಇದಂತೂ, ನನಗೆ ಇಷ್ಟ. ಇದನ್ನು ಯಾವುದಾದ್ರೂ ಫಂಕ್ಷನ್ಗೆ, ಗ್ರ್ಯಾಂಡಾಗಿರೋ ಫಂಕ್ಷನ್ಗೆ ಇದನ್ನು ಹಾಕಿ ಫೋಟೋಸ್ ಎಲ್ಲ ತೆಗಿಬೇಕು, ಅವಳದು ಚೆನ್ನಾಗಿ ಕಾಣಿಸುತ್ತೆ. ಇವಳು ಇದು ಸ್ವಲ್ಪ ಅವಳಿಗೆ ದೊಡ್ಡದಾಗುತ್ತೆ, ಇನ್ನೊಂದು ಸ್ವಲ್ಪ ಅವಳು ದೊಡ್ಡವಳಾದ್ಮೇಲೆ ಇದನ್ನು ಹಾಕ್ತೀನಿ. ಅಪ್ಪ, ಇದಂತೂ ನನಗೆ ಎಷ್ಟು ಇಷ್ಟ ಆಗಿತ್ತು ಅಂದರೆ ಈ ಬಟ್ಟೆ. ಇದು ನಮ್ಮ ಆದ್ಯದು ಕೂದಲು ತೆಗ್ಸೋವಾಗ ನಮ್ಮಮ್ಮ ಕೊಡಿಸಿರೋದು. ಈ ಬಟ್ಟೆ ತಗೊಳ್ಳೋವಾಗ ನನಗೆ ಇದು ಏನು ಚೆನ್ನಾಗೈತೆ ಬಟ್ಟೆ, ಇದು ನಮ್ಮಮ್ಮ ತಗೋ ತಗೋ ಅಂತ ಹೇಳಿ ಇದನ್ನ ಕೊಡಿಸಿದ್ರು.
ಇದು ನಾನು ಏನು ಚೆನ್ನಾಗೈತೆ ಈ ಬಟ್ಟೆ, ಒಂಚೂರು ಚೆನ್ನಾಗಿಲ್ಲ ಇದು, ಅವಳಿಗೆ ಚೆನ್ನಾಗೇ ಕಾಣಿಸಲ್ಲ ಈ ಬಟ್ಟೆ ಅಂತ ಹೇಳಿ ನಂಗೆ ಇಷ್ಟನೇ ಆಗಿರಲಿಲ್ಲ ಇದು. ಬಟ್ ಇದು ಅವಳ ಬರ್ಡೇ ದಿನ ಸುಮ್ಮನೆ ಹಾಕಿ ನೋಡೋಣ ಅಂತ ಹೇಳಿ ಹಾಕಿದ್ದು. ಬಟ್ ಎಷ್ಟು ಚೆನ್ನಾಗಿ ಕಾಣಿಸ್ತು ಅಂದರೆ, ನಂಗಿರೋ ಎಲ್ಲ ಬಟ್ಟೆಲೂ ಇದು ಇರೋ ಬಟ್ಟೆ ಎಲ್ಲ ಬಟ್ಟೆಗಳಲ್ಲಿ ಫೋಟೋ ತೆಗ್ದಿರೋದು, ಇದು ಮಾತ್ರ ಸಖತ್ತಾಗಿ ಬಂದಿದೆ. ಇದರಲ್ಲಿ ವೀಡಿಯೋಸೂ ಮಾಡಿದ್ದೀನಿ, ಎಷ್ಟು ಸಖತ್ತಾಗಿ ಬಂದಿದೆ ಇದು. ನನಗೆ ಅವಳಿಗೆ ತುಂಬ ದೊಡ್ಡದಾಗುತ್ತೆ ಇದು ಅಂದ್ಕೊಂಡಿದ್ದೆ, ಬಟ್ ಈ ಬಟ್ಟೆ ಮಾತ್ರ, ಮತ್ತು ಇದು ಕ್ವಾಲಿಟಿನೂ ಇದೆ, ಅಷ್ಟು ಇದನ್ನಿಲ್ಲ. ಈ ವಿಡಿಯೋದಲ್ಲಿ ಇದು ಅಷ್ಟು ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ರಿಯಲ್ ಆಗಿ ನೋಡಿದ್ರಂತೂ ಫುಲ್ ಸಖತ್ತಾಗಿದೆ. ಇದೇನಾದರೂ ದೊಡ್ಡದಿದ್ರೆ ನನಗೆ ಬರೋ ಥರ ಇದ್ದಿದ್ರೆ ನಾನೇ ಹಾಕ್ಕೊಂಡು ಬರ್ತಾಯಿದ್ದೆ, ಅಷ್ಟು ಇಷ್ಟ ಆಗಿದೆ ಇದು ನನಗೆ ಅವಳು ಹಾಕೊಂಡು ನೋಡಿದಾಗ. ಇದು ಚೆನ್ನಾಗಿದೆ ಈ ಬಟ್ಟೆ ಅಂತೂ. ಇದೇ ನಮ್ಮಮ್ಮ ಫಸ್ಟ್ ನಮ್ಮಮ್ಮ ಗ್ರ್ಯಾಂಡ್ ಬಟ್ಟೆ ಕೊಡ್ಸಿರೋದಂದೇ ನಮ್ಮ ಆದ್ಯಾಗ ಇದೇನೆ. ಇದೂ ನಮ್ಮ ಆದ್ಯ ಕೂದಲು ತಗ್ಸೋವಾಗೇನೆ ಒಬ್ಬರು ನಮ್ಮ ರಿಲೇಷನಲ್ಲೇನೆ ಅವರು ಕೊಟ್ಟಿದ್ದಾರೆ. ಇದೂ ಅಷ್ಟು ಗ್ರ್ಯಾಂಡಾಗಿಲ್ಲ, ಬಟ್ ಸಿಂಪಲ್ಲಾಗಿ ಇಲ್ಲೇ ಎಲ್ಲನೂ ಹೊರಗಡೆ ಹೋಗ್ಬೇಕಂದ್ರೆ ಹಾಕ್ಬೋದು, ಚೆನ್ನಾಗಿದೆ, ಅಷ್ಟು ಇರಿಟೇಷನ್ ಆಗೋದಿಲ್ಲ, ಸ್ಮೂತಾಗಿದೆ. ಇದೂ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಅವಳಿಗೆ ಇವಾಗ ಆಗಲ್ಲ ಅನ್ಕೊ, ಇವಾಗ ಆಗಲ್ಲ, ಸ್ವಲ್ಪ ದೊಡ್ಡವಳು ಏನಾದರೂ ಆದರೆ ಆಗುತ್ತೆ. ಇದು ಚೆನ್ನಾಗಿದೆ. ಮೊನ್ನೆ ನಮ್ಮ ಆದ್ಯ ಬರ್ಡೇಗಂತ ಹೇಳಿ ಇದು ನಮ್ಮ ಅತ್ತೆ ತೆಗ್ದಿರೋದು. ಇದು ಅಷ್ಟೇ ಅಷ್ಟು ಸೊ ಅಂದರೆ ಇದು ಅಷ್ಟು ಗ್ರ್ಯಾಂಡ್ ಇಲ್ಲ ಅನಿಸುತ್ತೆ, ಕಲರ್ ಸ್ವಲ್ಪ ಡಿಮ್ ಆಗಿದೆ. ಬಟ್ ಇದನ್ನ ಹಾಕೊಂಡಾಗ ಅವಳಿಗೆ ಎಷ್ಟು ಕಂಫರ್ಟ್ ಆಗಿದ್ಲ ಅಂದರೆ ಒಳಗಡೆನೂ ಅಷ್ಟು ಏನು ಅವಳಿಗೆ ಇರಿಟೇಷನ್ ಆಗೋ ಥರ ಇರಲಿಲ್ಲ. ಚೆನ್ನಾಗಿದೆ ಈ ಬಟ್ಟೆನೂ ನನಗೆ ಇಷ್ಟನೇ. ಇಲ್ಲ ಇದು ಸ್ಮೂತ್ ಆಗಿದೆ ಒಳಗಡೆನೂ ಅಷ್ಟೇ. ಮೊನ್ನೆ ಅಷ್ಟೇ ಬರ್ಡೇಗಂತ ಹೇಳಿ ನಮ್ಮ ಅತ್ತೆ ತೆಗ್ ತೆಗ್ದಿರೋದು ಈ ಉಳ್ಕ ಚೆನ್ನಾಗಿದೆ, ಇದೂ ಅಷ್ಟೇ ಚೆನ್ನಾಗಿದೆ. ಇದೆಷ್ಟು ಇದು ಎಷ್ಟು ಚಿಕ್ಕದಾಗಿದೆ ಅಂದರೆ ನಮ್ಮ ಆದ್ಯ ಫಸ್ಟ್ ಹುಟ್ಟಿದಾಗ ಅವಳ ಹೆಸರಿಕ್ಕವಾಗ ನಮ್ಮ ಅಕ್ಕ ತಂದಿರೋದು. ಇರೋ ಎಲ್ಲ ಬಟ್ಟೆಯಲ್ಲೂ ಇದೊಂದೇ ಚಿಕ್ಕದು ಇರೋ ಬಟ್ಟೆ ಅಂದರೆ ಇದೊಂದೇ ಚಿಕ್ಕದಿದ್ದಿದ್ದು ಆವಾಗ ಅವಳ ಹೆಸರಿಕ್ಕವಾಗ. ಆದರೆ ಈ ಅವಾಗೂ ಇವಳಿಗೆ ಇದೆಷ್ಟು ದೊಡ್ಡದಾಗ್ತಾ ಇತ್ತಂದರೆ ಇವಳು ಅದ್ರಲ್ಲಿ ಕಾಣಿಸ್ತಾನೆ ಇರಲಿಲ್ಲ, ಫುಲ್ ಇದೇ ತುಂಬ್ಕೊಂಡ್ಬಿಟ್ಟಿತ್ತು ಅವಳಿಗೆ. ಬಟ್ ಇದು ನಾನು ಇನ್ನೂ ಅವಳಿಗೆ ಅವಳ ಮೆಮೊರೀಸ್ಗೋಸ್ಕರ ಇನ್ನೂ ಅವಳು ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಡೈಲಿ ಯೂಸ್ ಬಟ್ಟೆ ಬೇಕಂದರೆ ನಾನು ಏನಾದರೂ ಮಾಡಿ ಬೇಡ ಅಂದರೆ ಬಿಸಾಕ್ಬಿಡ್ತೀನಿ, ಇಲ್ಲ ಬೇರೆಯವ್ರಿಗೆ ಕೊಟ್ಬಿಡ್ತೀನಿ. ಬಟ್ ಈ ಥರ ನಂಗೆ ಕ್ಯೂಟಾಗಿರೋದು ಚ ಇಷ್ಟ ಆಗಿರೋದು ಎಲ್ಲ ನಾನು ಅವಳಿಗೆ ಆಗಿಲ್ಲ ಅಂದ್ರೂ ನನ್ನ ಹತ್ರನೇ ಇಟ್ಕೊಳ್ತೀನಿ. ಅವಳಿಗೆ ಫುಲ್ ದೊಡ್ಡವಳಾದ್ಮೇಲೆ ನೋಡಿ ಈ ಥರ ಬಟ್ಟೆಸ್ನೆಲ್ಲ ನಿನಗೆ ತೆಗ್ದಿದ್ದೆ, ಅವಾಗೆಲ್ಲ ತೋರಿಸಿದ್ರೆ ಎಷ್ಟು ಅವ್ಳಿಗೆ ಖುಷಿ ಆಗುತ್ತೆ ಅಂತ ಹೇಳಿ ಈ ಥರ ಬಟ್ಟೆನೆಲ್ಲ ಇನ್ನೂ ಹಿಂಗೆ ಇಕ್ಕಿದ್ದೀನಿ. ಇದು ಅವಳ ಕೂದಲು ಸಾರಿ ಹೆಸರಿಕ್ಕವಾಗ ಇದು ಹಾಕಿದ್ದು ನಾನು. ಇದನ್ನು ಚೆನ್ನಾಗಿದೆ, ನಮ್ಮ ಅಕ್ಕ ತಂದಿದ್ದು.
ಇದು ಮೊನ್ನೆ ಏನೋ ಓಕೆ ಮೊನ್ನೆ ನಮ್ಮ ಆದ್ಯದು ಏನು ಬರ್ಡೇ ಇರೋವಾಗ ಅವಳು ಗಿಫ್ಟ್ ಬಂದಿರೋದು ಇದು. ಫುಲ್ಲು ಗ್ರ್ಯಾಂಡಾಗಿದೆ ಇದು ಬಟ್ಟೆ. ಅವಳದು ಏನಾದರೂ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡವಳಾದಮೇಲೆ ಏನಾದರೂ ದೊಡ್ಡ ಫಂಕ್ಷನ್ಗೆ ಇದನ್ನ ಹಾಕ್ಬೋದು. ಅಂದರೆ ಇವಾಗ ಇವಾಗಂದರೆ ಅವಳಿಗೆ ತುಂಬ ದೊಡ್ಡದಾಗುತ್ತೆ ಇದು. ಇದು ಫುಲ್ ಗ್ರ್ಯಾಂಡಾಗಿದೆ ಇದು. ಈ ಥರ ಅವಳಿಗೆ ಇಷ್ಟ ಆಗಲ್ಲ, ಯಾಕಂದರೆ ಇರಿಟೇಷನ್ ಆಗಿಬಿಡ್ತೈತೆ ಇವಾಗ ಹಾಕಿದ್ರೆ. ಒಂದು ಸ್ವಲ್ಪ ದೊಡ್ಡವಳಾದಮೇಲೆ ಹಾಕಿದ್ರೆ ಪರವಾಗಿಲ್ಲ, ಸ್ವಲ್ಪ ದೊಡ್ಡದಿದೆಯಲ್ಲ ಇವಾಗ ಹಾಕಿದ್ರೆ ಅವಳಿಗೆ ಇಷ್ಟ ಆಗಲ್ಲ. ಇನ್ನೊಂದು ಸ್ವಲ್ಪ ಅವಳು ದೊಡ್ಡವಳಾದ್ಮೇಲೆ ಇದನ್ನ ಹಾಕಿದ್ರೆ ಇದು ಸ್ವಲ್ಪ ಮಿಂಚು ಮಿಂಚು ಈ ಥರ ಇದೆ. ಫುಲ್ ಸ್ಲೀವ್ ಈ ಥರ ಇದೆ ಇದು. ಈ ಥರ ಈ ಥರ ಎಲ್ಲ ಅವಳಿಗೆ ಇರಿಟೇಷನ್ ಆಗಿಬಿಡ್ತೈತೆ ಇದು. ಆದರೆ ಚೆನ್ನಾಗಿದೆ ಡ್ರೆಸ್, ಚೆನ್ನಾಗಿದೆ ಚೆನ್ನಾಗಿದೆ. ನನಗೆ ಇದು ಬಟ್ಟೆನೂ ತುಂಬ ಇಷ್ಟ. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮೊನ್ನೆ ನಮ್ಮ ಆದ್ಯ ಬರ್ಡೇಗೆ ತಂದಿರೋದು. ಇದು ಚೆನ್ನಾಗಿದೆ ನಮ್ಮ ಆದ್ಯದ್ದು, ಇದು ಚೆನ್ನಾಗಿದೆ. ಇದು ಫುಲ್ ಈ ಥರ ಒಂಥರ ಡಾಲ್ ಥರ ಇದೆ ಕಾಣಿಸುತ್ತೆ ಇದು ಹಾಕ್ಕೊಂಡ್ರೆ. ಈ ಥರ ಈ ಕಲರಲ್ಲಿ ಅವಳಿಗೆ ಯಾವುದೂ ಇರಲಿಲ್ಲ. ಹಾಗಾಗಿ ಇದು ಈ ಥರ ಎಲ್ಲ ಫುಲ್ಲು ಈ ಥರ ಫುಲ್ ಈ ಥರ ಬರುತ್ತೆ, ಚೆನ್ನಾಗಿದೆ. ಇದನ್ನು ಒಂದು ಟೈಮ್ ಹಾಕಿ ಅವಳಿಗೆ ಫೋಟೋಸ್ ಎಲ್ಲ ತೆಗಿಬೇಕು. ಇವಾಗ ಹಾಕಿದ್ರೆ ಅವಳು ಹಾಕಿಸ್ಕೊಳ್ಳಲ್ಲ, ಸ್ವಲ್ಪ ದೊಡ್ಡವಳಾದ್ಮೇಲೆ ಹಾಕ್ತೀನಿ. ಇನ್ನು ಒಂದು ಕೆಲವೊಂದು ಬಟ್ಟೆನ ನಾನು ಡೈಲಿ ಯೂಸ್ ಬಟ್ಟೆನೆಲ್ಲ ನಾನು ತೋರಿಸಿಲ್ಲ. ಡೈಲಿ ಯೂಸ್ ಇನ್ನೂ ಅವಳು ಈ ಹೊಸ ಬಟ್ಟೆಗಿಂತ ಡೈಲಿ ಯೂಸ್ ಬಟ್ಟೆನೇ ಜಾಸ್ತಿ ಇರೋದು ಅವಳ ಹತ್ರ. ಇದನ್ನು ಆಲ್ರೆಡಿ ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ. ಈ ಥರ ಬಟ್ಟೆನೂ ಓಕೆನಾ, ಇದು ಚೆನ್ನಾಗಿದೆ, ಇದೂ ಚೆನ್ನಾಗಿದೆ. ಇವಾಗೂ ಆಗುತ್ತೆ ಇದನ್ನು ಹಾಕಬೇಕು. ಬಟ್ ಅವಳು ಜಾಸ್ತಿ ಏನಂದರೆ ಬಾಯ್ಸ್ ಡ್ರೆಸ್ ಹಾಕ್ತೀನಲ್ಲ, ಡೈಲಿ ಪ್ಯಾಂಟು ಟಿ ಶರ್ಟ್ ಹಾಕ್ತೀನಿ. ಹಾಗಾಗಿ ಈ ಥರ ಅವಳಿಗೆ ಹಾಕಿಲ್ಲ, ಇನ್ಮೇಲೆ ಹಾಕಿ ರೂಢಿ ಮಾಡ್ತೀನಿ ಅವಳಿಗೆ. ಈ ಥರ ಇದೆ ಇದು ನೋಡಿ ಫ್ರೆಂಡ್ಸ್. ಇದು ಬರ್ಡೇಗಂತ ಹೇಳಿ ನಮ್ಮ ಆದ್ಯ ಬರ್ಡೇಗಂತ ಹೇಳಿ ತಂದಿದ್ದು. ಬಟ್ ಇವಳು ಅವಳು ಹಾಕ್ಕೊಳ್ಳೇ ಇಲ್ಲ ಇದನ್ನು, ಹಾಗೆ ಇದೆ. ನನ್ನ ಬರ್ಡೇಗೆ ಒಂದು ತಂದಿದ್ದು ನನ್ನ ಗಂಡ, ಅದನ್ನು ನಾನು ಹಾಕ್ಕೊಳ್ಳಿಲ್ಲ. ಇದು ಇನ್ನೂ ಹಾಗೆ ಇಟ್ಟಿದ್ದೀನಿ, ನೋಡೋಣ ನೆಕ್ಸ್ಟ್ ಇಯರ್ವರೆಗೂ ಇಡ್ತೀನಿ. ನೆಕ್ಸ್ಟ್ ಇಯರ್ ಆದರೂ ಹಾಕ್ಕೊಂತ ನಾನು ನೋಡ್ತೀನಿ. ಮತ್ತು ಒಂದು ಕ್ಯೂಟಾಗಿರೋ ಒಂದು ಇದಿದೆ, ಸ್ವೆಟರ್ ಇದೆ, ಚೆನ್ನಾಗಿದೆ.
ಮತ್ತು ಇದು ಒಂದು, ಇದಂತೂ ನಂಗೆ ನಮ್ಮ ಅಣ್ಣ ತೊಗೊಂಬಂದಿರೋದು. ನಮ್ಮ ಆದ್ಯಾಗೆ ಫಸ್ಟ್ ಹುಟ್ಟಿದಾಗ ನೋಡೋಕೆ ಬಂದಿದ್ರು, ನಮ್ಮ ಅಣ್ಣ ತೊಗೊಬಂದಿದ್ದು. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಈ ಬಟ್ಟೆ ನಾನು ಅವಳಿಗೆ ಯಾವಾಗ ಹಾಕಲಿ ಅಂತ ಹೇಳಿ ಕಾಯ್ತಾ ಇದ್ದೀನಿ. ಅಷ್ಟು ಇಷ್ಟ ಈ ಬಟ್ಟೆ ನನಗೆ. ಈ ಥರ ಈ ಥರ ಈ ಡಿಸೈನಲ್ಲಿ ಇದೊಂದೇ ಇರೋದು ಅವಳಿಗೆ ಡ್ರೆಸ್ಸು. ಚೆನ್ನಾಗಿದೆ ಇದು, ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯ್ತಿದ್ದು. ಅವಳಿಗೆ ವೇಟ್ ಮಾಡ್ತಾಯಿದ್ದೀನಿ ಅದನ್ನು ಇದನ್ನು ಯಾವಾಗ ಅವಳಿಗೆ ಹಾಕೋದು, ಅವಳು ಯಾವ ಥರ ಕಾಣಿಸ್ತಾಳೆ ಈ ಬಟ್ಟೆಲಿ. ಇವಾಗೆಲ್ಲ ಫ್ರಾಕ್ಗಳನ್ನೆಲ್ಲ ಹಾಕಿದ್ದೀನಿ, ಈ ಥರದ್ದು ಹಾಕಿಲ್ಲ ಇನ್ನು ಯಾವತ್ತೂ. ಹಾಕಿ ನೋಡಬೇಕು, ಫೋಟೋನು ತೆಗಿಬೇಕು ಯಾವ ಥರ ಕಾಣಿಸ್ತಾಳೆ ಅಂತ ಹೇಳಿ. ಚೆನ್ನಾಗಿದೆ ಈ ಬಟ್ಟೆ ಅಂತೂ ನಾನು. ಮತ್ತು ಇದು ಒಂದು ಡ್ರೆಸ್ಸು ನಮ್ಮ Aadhya ಕೂದಲು ತೆಗ್ಸೋವಾಗೇನೆ, ಜಡೆ ತೆಗ್ಸೋವಾಗೇನೆ ಅವಳಿಗೂ. ಇದೂ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ತಂದಿರೋದು, ನಮ್ಮ Aadhya ಅವ್ರ ಅತ್ತೆ ತಂದಿರೋದು. ಇದನ್ನು ಚೆನ್ನಾಗಿದೆ, ಬಟ್ ಇದು ಮಿಂಚು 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 ಹಾಕ್ಕೊಂಡ್ರೆ ಕೈಗೆ, ಬಟ್ಟೆಗೆ, ಮೈ ಮೇಲೆಲ್ಲ ಇದೊಂದು ಮಿಂಚು ಬರುತ್ತೆ. ಇದು ಇದೊಂದು ಸ್ವಲ್ಪ ಚಿಕ್ಕದಾಗುತ್ತೆ ಅಂದ್ಕೊಳ್ತೀನಿ. ಬರ್ಡೇ ದಿನವೂ ಇವಳಿಗೆ, ನಮ್ಮ Aadhyaಗೆ ಬರ್ಡೇ ದಿನ ಅಂತ ಇದೇನೇ ಹಾಕಿರೋದು. ನಾವು ಅವಳಿಗೆ ಬರ್ಡೇಗೆ ಅಂತ ಹೇಳಿ ಯಾವ ಬಟ್ಟೆನೂ ತೆಗಿಲಿಲ್ಲ, ಇರೋ ಬಟ್ಟೆನೇ ಹಾಕಿ ಮಾಡೋಣ ಅಂತ ಹೇಳಿ ತಂದಿದ್ವಿ. ಬಟ್ ಅದು ಅಷ್ಟು ಆಲ್ರೆಡಿ ಅದರಲ್ಲಿ ಬೆಳಗ್ಗೆನೇ ಹಾಕಿಬಿಟ್ಟು ಫೋಟೋಸ್ ಎಲ್ಲ ತೆಗ್ದಿದ್ವಲ್ಲ, ಹಾಗಾಗಿ ನೈಟ್ ಅದು ಬೇಡ ಬೇರೆದು ಹಾಕೋಣ ಅಂತ ಹೇಳಿ ಇದು ಸ್ವಲ್ಪ ಚಿಕ್ಕದು ಇದೆ, ದೊಡ್ಡದು ಹಾಕಿದ್ರೆ ಅವಳಿಗೆ ಆಗಲ್ಲ. ಸ್ವಲ್ಪ ಚಿಕ್ಕದಾಗಿದೆ, ಸ್ವಲ್ಪ ಗ್ರ್ಯಾಂಡಾಗಿದೆ, ಲೈಟಿಂಗ್ಸ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಈ ಬಟ್ಟೆನೂ ನಾವು ಅವಳಿಗೆ ಹಾಕಿದ್ವಿ. ಇನ್ನೊಂದು ನಾನು meshhoಯಿಂದ ಇದೊಂದು ನಮ್ಮ Aadhyaಗೆ ನಾನು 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 ಅವಳಿಗೆ ಫಸ್ಟ್ ಟೈಮ್ meshhoಲ್ಲಿ ಆರ್ಡರ್ ಮಾಡಿರೋದು ನನ್ನ ಮಗಳಿಗೆ ಅಂತಂದರೆ ಇದನ್ನು ಆರ್ಡರ್ ಮಾಡಿದ್ದೆ. ಇದನ್ನು ಎಷ್ಟು ಇಷ್ಟಪಟ್ಟಿದ್ದೆ ಅಂದರೆ, ಇದರಲ್ಲಿ ಅವಳು ಚೆನ್ನಾಗಿ ಆಟ ಆಡ್ತಾಳೆ. ನಾನು ಅವಳ ಮುಂದೆ ಇದನ್ನು ಇಟ್ಬಿಟ್ಟು ನಾನು ಏನು ಬೇಕಾದರೂ ಕೆಲಸ ಎಲ್ಲ ಮಾಡ್ಕೋಬೋದು ಅಂತ ಹೇಳಿ ಇದನ್ನು ಆರ್ಡರ್ ಮಾಡಿದ್ದೆ. ಬಟ್ ಇದನ್ನ ಜೊತೆ ಅವಳ ಆಟನೇ ಆಡಲಿಲ್ಲ, ವೇಸ್ಟಾಗಿ ಇಕ್ಕೋ ಥರ ಆಗಿಬಿಡ್ತು. ಇದನ್ನು ಬೇರೆ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಭಯನಾದರೂ ಪಡ್ತಾರೆ, ಇಲ್ಲ ಸ್ವಲ್ಪ ಎತ್ಕೊಂಡು ಎತ್ಕೊಂಡು ಆಟನಾದರೂ ಆಡ್ತಾರೆ. ನನ್ನ ಮಗಳು ಇದನ್ನು ಮುಟ್ಟು ಇಲ್ಲ, ಒಂದು ಒಂದು ಎರಡು ಮೂರು ಸತಿ ಅಷ್ಟೇ ನೋಡಿದ್ಲು, ಎತ್ತಿ ಈ ಕಡೆ ಸೈಡಿಗೆ ಬಿಸಾಕ್ಬಿಟ್ಲು ಅಷ್ಟೇ, ಆಟನೇ ಆಡಿಲ್ಲ ಇದರಲ್ಲಿ. ನನಗೆ ಇದನ್ನು ಸುಮ್ಮನೆ ವೇಸ್ಟಾಗಿ ಖರ್ಚು ಮಾಡಿದೆ ಅಮೌಂಟ್ನ ಇದಕ್ಕೆ ಅಂತ ಹೇಳಿ ಅನ್ನಿಸ್ತು. ಇದು ಈ ಥರ ಎಲ್ಲ ಸೌಂಡ್ ಮಾಡುತ್ತೆ,
Happy birthday to you. Happy birthday to you. Happy birthday, my dear friend. Happy birthday to you. Happy birthday.
ಚೆನ್ನಾಗಿದೆ. ನಾವೇನಂತೀವೋ ಅದನ್ನೆಲ್ಲ ರಿಪರ್ಸ್ ರಿವರ್ಸ್ ಹೇಳುತ್ತೆ. ಇದೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೂ, ನೋಡಿರ್ತೀರ. ಬಟ್ ನಾನು ನಮ್ಮ
ಎಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೂ, ನೋಡಿರ್ತೀರ.
ಬಟ್ ನಾನು.
ಓಕೆ, ಆಫ್ ಮಾಡ್ತೀನಿ ಇದಿಲ್ಲ ಅಂದರೆ ನಾನು ಹೇಳಿರೋದನ್ನು ವಾಪಸ್ ರಿಟರ್ನ್ ರಿಟರ್ನ್ ಹೇಳಿಬಿಡುತ್ತೆ. ಅದನ್ನು ವೇಸ್ಟಾಗಿ ಖರ್ಚು ಮಾಡಿ ಇದನ್ನು ತೊಗೊಂಡೆ. ಇದರ ಓಕೆ, ಇದನ್ನು ಯಾರಿಗಾದ್ರೂ ಕೊಡೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಬೇಡ, ನೆಕ್ಸ್ಟ್ ಮಗು ಏನಾದರೂ ಆದರೆ ಅದಕ್ಕೆ ಕೊಡೋಣ, ಅದಕ್ಕೆ ಆಟ ಆಡಿಸ್ಬೋದು ಅಂತ ಹೇಳಿ ಹಂಗೆ ಇಕ್ಕಿದ್ದೀನಿ. ಇಲ್ಲ ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಮನೆಗೆ ಯಾವುದಾದ್ರೂ ಮಗು ಬಂದರೆ ಕೊಡ್ತೀನಿ. ನಮ್ಮ ಅದೇ ಚಿಕ್ಕ ಮಗು ಅದೇನಾದರೂ ಇದ್ರ ಜೊತೆ ಕ್ಲೀನಾಗಿ ಚೆನ್ನಾಗಿ ಆಟ ಆಡ್ಕೊಂಡಿದ್ರೆ ಪಕ್ಕ ಕೊಡ್ತೀನಿ ಇದನ್ನು. ಬೀರುಲೆಲ್ಲ ಫುಲ್ಲು ಅವಳದೇ ಇದೆ ಬಟ್ಟೆ. ನಮ್ಮ ಮನೇಲಿ ಎಲ್ಲರ ಬಟ್ಟೆಗಿಂತ ಜಾಸ್ತಿ ಇರೋದಂದರೆ ನಮ್ಮ ಆದ್ಯ ಬಟ್ಟೆನೇ ಇರೋದು. ಇವಾಗ ಏನಾದರೂ ಒಂದು ಫಂಕ್ಷನ್, ಅವಳದ್ದೇನಾದರೂ ಫಂಕ್ಷನ್ ಮಾಡ್ತೀವಲ್ಲ, ಅವಾಗೆಲ್ಲರೂ ಅವಳಿಗೆ ಬಟ್ಟೆನೇ ತರೋದು. ಮತ್ತು ಅವಳು ಹುಟ್ಟಿದಾಗ ಎಷ್ಟೊಂದು ಬಟ್ಟೆಗಳು, ಇನ್ನೂ ಸ್ವಲ್ಪ ಒಂದಿಷ್ಟು ನಮ್ಮ ಮನೇಲಿದೆ, ಇನ್ನೂ ಸ್ವಲ್ಪ ನನ್ನ ಬೀರುಲಿದೆ. ಇವಾಗ ಸದ್ಯಕ್ಕೆ ಈ ಬ್ಯಾಗಲ್ಲಿ ಇರೋದನ್ನು ಮಾತ್ರ ಈ ವಿಡಿಯೋಸಲ್ಲಿ ತೋರಿಸಿದ್ದೀನಿ. ಆಲ್ಮೋಸ್ಟ್ ಗ್ರ್ಯಾಂಡಾಗಿರೋದನ್ನೆಲ್ಲ ಈ ಬ್ಯಾಗಲ್ಲಿ ಇಕ್ಕಿದ್ದೀನಿ. ಸಿಂಪಲ್ ಆಗಿರೋದನ್ನು ಮಾತ್ರ ಎಲ್ಲಿಗಾನು ಹೋಗೋವಾಗ ಹಾಕಿದ್ರೆ ಆಯಿತು ಅಂತ ಹೇಳಿ ಸ್ವಲ್ಪ ಹಾಗೆ ಬೈದ್ರಲ್ಲಿ ಇಕ್ಕಿದ್ದೀನಿ ಬೀರುಲಿ. ಇದೆಲ್ಲ ಗ್ರ್ಯಾಂಡ್ ಡ್ರೆಸ್ಸಸ್ಸು. ಅವಾಗಂತೂ ನಮ್ಗೆ ನನ್ಗೆ ಆಲ್ಮೋಸ್ಟ್ ಡ್ರೆಸ್ಸಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇವಾಗ ನಮ್ಮ ಆದ್ಯಾಗೂ ಅಷ್ಟೇ ಡ್ರೆಸ್ಸಸ್ ಅಂದರೆ ಇಷ್ಟ. ಆದರೆ ಅವಳಿಗೆ ಬಾಯ್ಸ್ ಡ್ರೆಸ್ಸಸ್ ಅಂದರೆ ಇಷ್ಟ, ಲೇಡೀಸ್ ಡ್ರೆಸ್ ಅಷ್ಟು ಅವಳು ಇಷ್ಟಪಡಲ್ಲ. ನಮಗೆಲ್ಲ ಆವಾಗ ನಾವು ಚಿಕ್ಕವ್ರು ಇರಬೇಕಾದ್ರೆ ನಮ್ಮೂರಲ್ಲಿ ಒಂದು ಜಾತ್ರೆ ಆಗುತ್ತೆ. ಆ ಜಾತ್ರೆಯಲ್ಲಿ ಆ ಜಾತ್ರೆಗಂತ ಹೇಳಿ ಒಂದು ಬಟ್ಟೆ ಕೊಡಿಸೋದು, ಅದು ಬಿಟ್ಟರೆ ದೀಪಾವಳಿಗಂತ ಹೇಳಿ ಕೊಡಿಸ್ತಾಯಿದ್ರು. ಇವೆರಡು ಹಬ್ಬಕ್ಕೆ ಮಾತ್ರ ನಮಗೆ ಆ ಜಾತ್ರೆಗೆ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಈ ವರ್ಷದಲ್ಲಿ ಒಂದೆರಡು ಜೊತೆ ಬಟ್ಟೆ ಮಾತ್ರ ಕೊಡಿಸ್ತಾ ಇದ್ದಿದ್ದು. ಅದೊಂದು ವರ್ಷ ಬರೋ ವರ್ಷದಲ್ಲಿ ಅದನ್ನೇ, ಅದು ಯಾವ ಫಂಕ್ಷನ್ ಬಂದರೂ ಅದನ್ನೇ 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 ತಿರುಗಿಸಿ ತಿರುಗಿಸಿ ಅದನ್ನೇ ಹಾಕ್ಕೊಳ್ತಾ ಇದ್ವಿ. ಬಟ್ ಇವಾಗ ಎಷ್ಟೊಂದು ಬಟ್ಟೆ ಇರುತ್ತೆ, ಆದರೆ ಹಾಕ್ಕೊಳ್ತಾ ಇರಲ್ಲ, ಹಾಕ್ಕೊಳ್ಳೋಕೆ ಇಷ್ಟನೂ ಆಗಲ್ಲ. ಆವಾಗಿನ ಲೈಫೇ ಒಂಥರ, ಇವಾಗಿನ ಲೈಫೇ ಒಂಥರ. ಅವಾಗ ಎಷ್ಟು ಇಷ್ಟೇ ಇಷ್ಟಿದ್ರೂ ಅದರಲ್ಲೇ ಖುಷಿ ಪಡ್ಕೊಂಡು ಅದರಲ್ಲೇ ತೃಪ್ತಿ ಪಟ್ಕೊಳ್ತಾ ಇದ್ವಿ. ಬಟ್ ಇವಾಗ ಎಷ್ಟೊಂದು ಇದ್ರೂ ಏನು ಬಟ್ಟೆನೇ ಇಲ್ಲ ನಮ್ಮ ಹತ್ರ ಅನ್ನೋ ಥರ ಹೇಳಿ ಇರ್ತೀವಿ. ಇದಿಷ್ಟು ನಮ್ಮ ಆದ್ಯ ವಿಡಿಯೋ ಆಗಿರುತ್ತೆ. ಇದಿಷ್ಟು ನಮ್ಮ ಆದ್ಯ ಡ್ರೆಸ್ಸಸ್ಸು. ನಿಮ್ಗೆ ಯಾವ ಡ್ರೆಸ್ಸು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಇನ್ನು ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Thank you.